यूट्यूब चैनल है क्या?
ಹಾಂ ಹಾಂ.
यूट्यूब चैनल।
ಸ್ನೇಹಿತರೆ, ಇಲ್ಲಿ ಅಸ್ಸಾಮಲ್ಲಿ ಈಗ ಗಾಡಿನ ಸರ್ವಿಸಿಗೆ ಬಿಟ್ಟಿದ್ದೀನಿ, ಫುಲ್ ಸರ್ವಿಸ್ಗೆ. ನೋಡಿ, ಆಯಿಲ್ ಚೇಂಜ್ ಮಾ ಆಯಿಲೆಲ್ಲ ಚೇಂಜ್ ಮಾಡಿಸ್ತಾ ಇದ್ದೀನಿ. ನೋಡಿ, ನೋಡೋಲ್ಲ, ಆಯಿಲ್ ಚೇಂಜ್ ಆಗ್ತಾ ಇದೆ.
वो ड्रेस पहना हुआ है ना, यामा का ड्रेस पहना हुआ है।
ಹಾಂ, ಗಾಡಿ ಫುಲ್ ಸರ್ವಿಸ್ ಮಾಡಿಸ್ಬೇಕೀಗ.
यूट्यूब चैनल है क्या?
ಹಾಂ ಹಾಂ.
यूट्यूब चैनल।
ಸ್ನೇಹಿತರೆ ನೋಡಿ, ಇವಾಗ ಪಿಸ್ಟನ್ ಅಂತ ಬರುತ್ತೆ. ಇವು ಇಸ್ಮೇನ ಪಿಸ್ಟನ್, ಹಾಂ ಪಿಸ್ಟನ್ ಅಂತ ಬರುತ್ತೆ ನೋಡಿ.
पिस्टन उसमें।
ಇದು ಇವೆರಡು ಹಳೆವು, ಇವೆರಡು ಹಳೆವು ಹೋಗ್ಬಿಟ್ಟಿದ್ದಾವೆ ನೋಡಿ. ಅದಕ್ಕೇ ಗಾಡಿ ಸ್ಟಾರ್ಟ್ ಆಗದೆ ಇಷ್ಟೊಂದು ಪ್ರಾಬ್ಲಮ್ ಆಗ್ತಾ ಇದ್ದಿದ್ದು. ಒಂದು ಇಪ್ಪತ್ತು ಸತಿ ಕಿಕ್ ಹೊಡೆದ್ರೂ ತುಂಬ ತೊಂದರೆ ಆಗೋದು ನೋಡಿ. ಈಗ ಇದು ಎರಡು ಹಳೆವು, ಇವಾಗ ಇವೆರಡು ಹೊಸವು ತಂದಿದ್ದಾರೆ ನೋಡಿ. ಇವೆರಡು ಹೊಸವು ನೋಡ್ತಾ ಇದ್ದೀರಲ್ಲ, ಇವೆರಡು ಹೊಸವು. ಇವಾಗ ಈ ಪಿಸ್ಟನ್ ಹಾಕಿ ರೆಡಿ ಮಾಡ್ತಾ ಇದ್ದಾರೆ ನೋಡಿ. ಇವು ಹಳೆವು, ಇವು ಹೊಸವು ನೋಡಿ. ಕ್ಲೀನ್ ಮಾಡ್ತಾರಲ್ಲ. आपका नाम क्या बोला?
हमारा नाम जीवन मंडल, बंगाली आदमी है।
ಜೀವನ್ ಮಂಡಲ್. ಹಾಂ, ಜೀವನ್ ಮಂಡಲ. ನೋಡಿ, ಇವರೇ ಎಲ್ಲ ಕ್ಲೀನ್ ಮಾಡ್ತಾ ಇರೋದು ಫುಲ್ಲೆಲ್ಲನ.
हम बोला है ना, हम लोग का यामा का ड्रेस है।
ಹಾಂ
वीडियो सॉरी है।
ಹಾಂ.
ಕನ್ನಡಿಗರೇ ನಮಸ್ಕಾರ. ಹಿಂದಿನ ವಿಡಿಯೋ ಯಾರ್ಯಾರು ನೋಡಿಲ್ವೋ ಅವರೆಲ್ಲ ಆ ವಿಡಿಯೋಗಳು ನೋಡಿದ್ರೆ ನಿಮಗೆ ಈ ವಿಡಿಯೋ ಅರ್ಥ ಆಗುತ್ತೆ. ಏನಪ್ಪ ಅಂದರೆ, ಅರುಣಾಚಲ್ ಪ್ರದೇಶಕ್ಕೆ ನಾನು ಹೋಗ್ಬೇಕಾದ್ರೆ ನಿಮಗೆಲ್ಲ ಗೊತ್ತಿರೋಂಗೆ ನಾನು ಹೀರೋ ಹೋಂಡಾ ಸ್ಪ್ಲೆಂಡರ್ ಪ್ಲಸ್ ಗಾಡಿ ಕೈ ಕೊಡ್ತು. ಎಷ್ಟೇ ಸ್ಟಾರ್ಟ್ ಮಾಡಿದ್ರು ಒಂದು ಹತ್ತು ಇಪ್ಪತ್ತು ಸಲ ಸ್ಟಾರ್ಟ್ ಮಾಡಿದ್ರು ಸ್ಟಾರ್ಟ್ ಆಗ್ತಿರಲಿಲ್ಲ. ಯಾಕೆ ಅಂದರೆ ಅಪ್ಪಿದ್ದಿದ್ದ ಕಾರಣ. ಯಾಕಂದರೆ ಹೋಗ್ತಾ ಹೋಗ್ತಾ ಸಿಕ್ಕಾಪಟ್ಟೆ ಅಪ್ಪು, ನಮ್ಮ ನಂದಿ ಬೆಟ್ಟಕ್ಕಿಂತ ಅದರ ಮೂರರಷ್ಟು ನಾಲ್ಕರಷ್ಟು ಅಪ್ಪಿದೆ. ಅದರಿಂದ ಗಾಡಿ ಸ್ಟಾರ್ಟ್ ಆಗ್ತಾನೆ ಇರಲಿಲ್ಲ. ಅದಕ್ಕೆ ನಾನೇನು ಮಾಡಿದೆ, ನಿಮಗೆಲ್ಲ ಗೊತ್ತಿರೋಂಗೆ ರೂಮ್ ಮಾಡಿ ಲಗೇಜು ಗಾಡಿ ಎಲ್ಲ ಅಲ್ಲಿ ಬಿಟ್ಟು ಬಂದೆ. ಇವಾಗ ನಾನು ರಿಟರ್ನು ರೂಮಿಗೆ ಬಂದುಬಿಟ್ಟು ಗಾಡಿ ಎಲ್ಲ ಎತ್ಕೊಂಡು ಈಗ ನಾನು ಅಸ್ಸಾಮಲ್ಲಿ ಗಾಡಿನ ಎಲ್ಲ ರೆಡಿ ಮಾಡಿಸ್ತಾ ಇದ್ದೀನಿ. ಟೋಟಲಿ ಆಯಿಲ್ ಚೇಂಜು, ಇಂಜಿನ್ ಎಲ್ಲ ಬಿಚ್ಚಿ ಅದರಲ್ಲಿ ಪಿಸ್ಟನ್ ಎಲ್ಲ ಹೋಗಿದ್ದಾವೆ ಅಂತ ಅವ್ರು ಹೇಳ್ತಾ ಇದ್ರಲ್ಲ, ಅದನ್ನೆಲ್ಲ ಹೊಸ ತಂದು ಹಾಕ್ತಾಯಿದ್ದಾರೆ. ನೋಡ್ತಾ ಇದ್ದೀರಲ್ಲ ಎಲ್ಲನ, ಅದೆಲ್ಲ ಕ್ಲೀನ್ ಮಾಡಿ ಹಾಕ್ತಾಯಿದ್ದಾರೆ. ಹಿಂದಿನ ವೀಡಿಯೋ ಯಾರ್ಯಾರು ನೋಡಿಲ್ಲ ಅವರೆಲ್ಲ ವೀಡಿಯೋ ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ ನಾನೇನಕ್ಕೆ ಕಾರಲ್ಲಿ ಹೋಗಿ ಅರುಣಾಚಲ್ ಪ್ರದೇಶ ತವಾಂಗ್ ಎಲ್ಲ ನೋಡ್ಕೊಂಡು ಬಂದೆ ಅನ್ನೋದ ಹಿಂದಿನ ವೀಡಿಯೋ ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. ಇವಾಗ ಇಲ್ಲಿ ಗಾಡಿನ ಫುಲ್ಲು ಟೋಟಲ್ ಸರ್ವಿಸ್ ಮಾಡಿಸ್ತಾ ಇದ್ದೀನಿ. ಇವಾಗ ಮುಂದಕ್ಕೆ ನಂದು ಇನ್ನೆಲ್ಲ ಜರ್ನಿ ಹೀರೋ ಹೋಂಡಾ ಸ್ಪ್ಲೆಂಡರ್ ಪ್ಲಸ್ಸಲ್ಲೇ. ಇನ್ನು ಮುಗೀತು ನಂದು ಕಾರಿನ ಒಂದು ಜರ್ನಿ. ಇವಾಗ ಏನಿದ್ರು ಟೂ ವೀಲರಿನ ನೆಕ್ಸ್ಟು. ಯಾರ್ಯಾರು ವೀಡಿಯೋಗಳು ಹಿಂದಿನ ವೀಡಿಯೋ ನೋಡಿಲ್ಲ ಅವರೆಲ್ಲ ವೀಡಿಯೋ ನೋಡಿ. ಕನ್ನಡಿಗರೇ ನಮಸ್ಕಾರ. ನೋಡಿ, ಇಲ್ಲಿ ಇಂಡಿಯನ್ ಆಯಿಲ್ ಅವರು ಒಂದು ಆರ್ಮಿಯವರು ಆರ್ಮಿಯಲ್ಲಿ ಏನೇನು ಕೆಲಸ ಮಾಡ್ತಿದ್ದಾರೆ ಅವ್ರಿಗೆಲ್ಲನ ಒಂದು ಬೈಕ್ ರೈಡ್ನ ಸ್ಪಾನ್ಸರ್ ಮಾಡಿದ್ದಾರೆ ಅರುಣಾಚಲ್ ಪ್ರದೇಶಕ್ಕೆ. ಇವರು ಆಲ್ರೆಡಿ ಅರುಣಾಚಲ್ ಪ್ರದೇಶನೆಲ್ಲ ನೋಡಿಕೊಂಡು ವಾಪಸ್ ರಿಟರ್ನ್ ಬರ್ತಾಯಿದ್ರು. ನೋಡಿ, ಇದು ಅರುಣಾಚಲ್ ಪ್ರದೇಶ ಎಂಟ್ರಿ ಬೋರ್ಡ್ ಕಾಣ್ತಾ ಇದೆಯಲ್ಲ ಅದು ನೋಡಿ, ಇದು ಇಂಡಿಯನ್ ಆಯಿಲ್ ಸರ್ವಿಸ್ನವರು ಒಂದು ಸ್ಪಾನ್ಸರ್ ಮಾಡಿರೋದು ಇವ್ರಿಗೆ. ನೋಡಿ, ಇಷ್ಟು ಜನ ಬೈಕಲ್ಲಿ ಬಂದಿದ್ದಾರೆ. ಅದರಲ್ಲಿ ಲೇಡೀಸ್ ಇದ್ದಾರೆ, ಜೆಂಟ್ಸ್ ಇದ್ದಾರೆ. ಎಂತೆಂಥ ಬೈಕ್ಗಳು ಬಂದಿದ್ದಾವೆ ಅಂದರೆ ಅಬ್ಬಾ ಹೇಳೋಕ್ಕೆ ಆಗಲ್ಲ, ನನಗೆ ಹೆಸರುಗಳೇ ಗೊತ್ತಾಗ್ತಾಯಿಲ್ಲ. ಎಲ್ಲ ಹಿಮಾಲಯನ್ನು ಅಂತೆ, ಕೆ ಟಿ ಎಮ್ ಅಂತೆ, ತರಾವರಿ ಬೈಕ್ಗಳು ನೋಡಿ ಇಲ್ಲಿಂದ ಅಲ್ಲಿಗೆ. ಇವರಿಗೆಲ್ಲ ಮಿಲ್ಟ್ರಿ ಫ್ರಂಟು ಮತ್ತು ಬ್ಯಾಕು ಮಿಲ್ಟ್ರಿ ಇದು ಜೀಪ್ಗಳು ಹೋಗ್ತಾರೆ. ಇವರಿಗೆಲ್ಲ ಫುಲ್ಲು ಸಪೋರ್ಟ್ ಅವ್ರಿಗೆ ಫುಲ್ ಎಲ್ಲ ಬಂದೋಬಸ್ತಲ್ಲಿ ಹೋಗ್ತಾರೆ. ನೋಡಿ, ಇವರೆಲ್ಲ ರೆಡಿಯಾಗಿದ್ದಾರೆ ಈಗ ಹೋಗೋಕ್ಕೆ. ನೋಡಿ, ಹೋಗ್ತಾ ಇದ್ದಾರೆ ಒಬ್ಬೊಬ್ಬರೇ ಒಬ್ಬೊಬ್ಬರು ಒಬ್ಬೊಬ್ಬರೇ.
ಅದರಲ್ಲಿ ಕೆಲವೆಲ್ಲ ಲೇಡೀಸ್ಗಳಿದ್ದಾರೆ. ನೋಡ್ತಾ ಇದ್ದೀರಲ್ಲ, ಎಲ್ಲ ರೆಡಿಯಾಗಿದ್ದಾರೆ. ಫುಲ್ಲು ಬಂದೋಬಸ್ತ್ ಇವರಿಗೆ ಮಿಲ್ಟ್ರಿ ಅವರು. ನೋಡಿ, ಎಲ್ಲ ಜೀಪ್ಗಳು ನಿಂತ ನಿಂತಿದ್ದಾವೆ, ಎರಡು ಎರಡೇನು ಮೂರೇನೋ ನಿಂತಿದ್ದಾವೆ. ಇವಕ್ಕೆಲ್ಲ ಫುಲ್ ಸಪೋರ್ಟು. ಇವರು ಫುಲ್ಲು ಹೋಗ್ತಾ ಇರ್ತಾರೆ ಫಾಸ್ಟಾಗಿ, ಅವರಿಂದ ಅವರು ಮುಂದೆ ಒಬ್ಬರು ಹಿಂದೆ ಒಬ್ಬರು ಜೀಪ್ನವರು ಮಿಲ್ಟ್ರಿಯವರು ಫುಲ್ಲು ಬಂದೋಬಸ್ತ್. ನೋಡಿ, ನಮ್ಮನ್ನು ಕೇಳಿದ್ರು, ನೀವು ಹೀರೋ ಹೋಂಡಾದಲ್ಲಿ ಬಂದಿದ್ದೀರಾ ಅಂತ. ಹೌದು ಅಂತಕ್ಕೆ ಅವರು ಈ ಸಖತ್ ಖುಷಿಪಟ್ಟರು, ಹೀರೋ ಹೋಂಡಾ ಸ್ಪ್ಲೆಂಡರ್ ಪ್ಲಸ್ಸಲ್ಲಿ ನೀವು ಕರ್ನಾಟಕ ಬೆಂಗಳೂರಿಂದ ಬಂದಿದ್ದೀರಲ್ಲ ಅಂತ. ಆದ್ರೂ ನಾವು ಅವ್ರ ಥರ ಯಾವುದೇ ಒಂದು ಬಿಗಿ ಬಂದೋಬಸ್ತಾದಂಥ ಜರ್ಕಿನ್ ಆಗಲಿ ಶೂಸ್ ಆಗಲಿ ಏನೂ ಹಾಕ್ಕೊಂಡಿರಲಿಲ್ಲ. ಅದಕ್ಕೆ ಅವ್ರು ಹೇಳಿದ್ರು, ಯಾವತ್ತೂ ಸಖತ್ತು ಹುಷಾರಾಗಿ ಬನ್ನಿ, ಎಲ್ಲ ಸೇಫ್ಟಿಯಾಗಿ ಬನ್ನಿ, ಈ ಥರ ಬರೋಕ್ಕೆ ಹೋಗಬೇಡಿ ಅಂತ ಹೇಳಿದ್ರು ನಮಗೆ. ಕೈಗೆ ಕಾಲಿಗೆ ಎಲ್ಲ ಅವರು ತರವರಿ ಎಲ್ಲ ಬಂದೋಬಸ್ತ್ ಮಾಡ್ಕೊಂಡಿದ್ರು. ಬಿದ್ದರೂ ಏನು ಗಾಡೀಲಿ ಬಿದ್ದರೂ ಏನು ಏಟಾಗದೆ. ಬಟ್ ನಾವು ಏನೂ ಇಲ್ಲ, ಮಾಮೂಲಿ ಮಾಮೂಲಿ ಥರನೇ ಇದ್ವಿ. ಚ ಚಪ್ಪಲಿ ಹಾಕ್ಕೊಂಡೇ ಗಾಡಿ ರೈಡ್ ಮಾಡಿರೋದಲ್ಲ, ಮಾಮೂಲಿ ಒಂದು ಜರ್ಕಿನ್ನು ಹೆಲ್ಮೆಟ್ ಇಷ್ಟೇ, ಬಟ್ ಬೇರೆ ಏನಿಲ್ಲ. ಅದಕ್ಕೆ ಅವರು ಸಖತ್ತು ಹುಷಾರಾಗಿ ಬರಬೇಕು ಈ ಕಡೆ ಲಾಂಗ್ ರೈಡೆಲ್ಲ ಬಂದಾಗ ಅಂತ ಅವರೊಬ್ಬರು ಹೇಳಿದ್ರು. ಆಯಿತು ಸರ್ ಅಂತೇಳಿ ನಾವು ಇದು ಮಾಡಿದ್ವಿ. ಈತನೇ ಲಾಸ್ಟ್ ಹೋಗ್ತಾ ಇರೋದು. ಹ್ಞೂ ನೋಡಿ, ಜೀಪ್ ರೆಡಿ ಆಯಿತು ಹೋಗೋದಕ್ಕೆ. ಎಲ್ಲರೂ ಹೊರಟೋದ್ರು. ಇವಾಗ ಆ ಜೀಪ್ಗಳು ಅವರನ್ನು ಫಾಲೋ ಮಾಡುತ್ತೆ.